ನಮಸ್ಕಾರ. ಈ ವಿಡಿಯೋದಲ್ಲಿ ಪ್ಲೇ ಸ್ಟೋರ್ನ ಬಗ್ಗೆ ಮತ್ತಷ್ಟು ವಿವರಗಳನ್ನು ತಿಳ್ಕೊಳ್ಳೋಣ. ಪ್ಲೇ ಸ್ಟೋರ್ ಇದರ ಬಗ್ಗೆ ನಿಮಗೆ ಪರಿಚಯ ಇರಬಹುದು. ಏನಿದು ಪ್ಲೇ ಸ್ಟೋರ್ ಅಂದರೆ, ಇದು ಹೇಗೆ ಕೆಲಸ ಮಾಡುತ್ತೆ? ಪ್ಲೇ ಸ್ಟೋರ್ ಎಂಬುದು ಗೂಗಲ್ ಎಂಬ ಸಂಸ್ಥೆ ಅಭಿವೃದ್ಧಿಪಡಿಸಿರುವಂತಹ ಒಂದು ಡಿಜಿಟಲ್ ವಿತರಣಾ ವೇದಿಕೆಯಾಗಿದೆ. ನಾವು ಹೊಸದಾಗಿ ಫೋನ್ ತಗೊಂಡಾಗ ಅದರ ಜೊತೆಗೇನೆ ಒಂದಿಷ್ಟು ಆ್ಯಪ್ಗಳು ಬಂದಿರುತ್ತೆ. ಅವುಗಳಲ್ಲಿ ಪ್ಲೇ ಸ್ಟೋರ್ ಕೂಡ ಒಂದು. ಆದರೆ ನಮ್ಮ ಬಳಕೆಗೆ ಬೇಕಾದಂತಹ ಕೆಲವೊಂದು ಆ್ಯಪ್ಗಳು ಫೋನ್ನ ಜೊತೆಗೆ ಬಂದಿರೋದಿಲ್ಲ. ಅವುಗಳನ್ನು ನಾವು ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನನ್ನದೊಂದು ಪ್ರಶ್ನೆ, ನಿಮ್ಮ ಬಳಕೆಗೆ ಬೇಕಾದಂತಹ ಕೆಲವೊಂದು ಆ್ಯಪ್ಗಳನ್ನು ಎಲ್ಲಿಂದ ಇನ್ಸ್ಟಾಲ್ ಮಾಡ್ಕೊಳ್ತೀರಾ? ನಿಮ್ಮ ಉತ್ತರಗಳು ಸರಿ ಇರಬಹುದು ಅಂತ ಭಾವಿಸ್ತೀನಿ. ನಾವು ಬಳಕೆ ಮಾಡುವಂತಹ ಆ್ಯಪ್ಗಳನ್ನು ಪ್ಲೇಸ್ಟೋರ್ನಿಂದಾನೇ ಡೌನ್ಲೋಡ್ ಮಾಡ್ತೀವಿ. ಉದಾಹರಣೆ WhatsApp, Facebook, Snapchat, Instagram, music ಆ್ಯಪ್ಗಳು, ಮೆಡಿಕಲ್ ಆ್ಯಪ್ಗಳು ಇತ್ಯಾದಿ. ಯಾಕೆ ನಾವು ಪ್ಲೇಸ್ಟೋರ್ನಿಂದಾನೇ ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಳ್ತೀವಿ? ಪ್ಲೇಸ್ಟೋರ್ನಲ್ಲಿ ಇರುವಂತಹ ಆ್ಯಪ್ಗಳೆಲ್ಲವೂ ಕೂಡ ಕೆಲವು ಮಾನದಂಡಗಳಿಗೆ ಅನುಗುಣವಾಗಿ ಅನುಮೋದನೆ ಪಡೆದಿರುವಂತಹ ಆ್ಯಪ್ಗಳಾಗಿವೆ. ಹಾಗಾಗಿ ಸುರಕ್ಷತಾ ದೃಷ್ಟಿಯಿಂದ ನಾವು ಪ್ಲೇಸ್ಟೋರ್ನಿಂದ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು. ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಳ್ಳೋದಕ್ಕೆ ಪ್ಲೇ ಸ್ಟೋರ್ ಒಂದಾದರೆ ಇದನ್ನು ಹೊರತುಪಡಿಸಿ ಬೇರೆ ಬೇರೆ ಸ್ಟೋರ್ಗಳು ಇವೆ. ಉದಾಹರಣೆಗೆ Samsung store, MI store, OnePlus store, Vivo store, app store ಇತ್ಯಾದಿ. ಇನ್ನು ಪ್ಲೇಸ್ಟೋರ್ನಿಂದ ಯಾವುದೇ ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೇಕಾದ್ರೆ ಕೆಲವೊಂದು ಪರ್ಮಿಷನ್ಸ್ಗಳನ್ನ ಕೇಳುತ್ತೆ. ಉದಾಹರಣೆ body sensor, phone call, SMS, calendar, camera, contacts, location, Bluetooth ಹಾಗೂ ಫೈಲ್ಸ್ ಅಂಡ್ ಮೀಡಿಯಾ ಇತ್ಯಾದಿ. ಇವುಗಳಲ್ಲಿ ಯಾವ ಪರ್ಮಿಷನನ್ನು ಕೊಡಬೇಕು, ಯಾವುದನ್ನು ಕೊಡಬಾರ್ದು, ಇದನ್ನು ತಿಳ್ಕೊಳ್ಳೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಇನ್ನು ಎಲ್ಲ ವಯೋಮಾನದವರಿಗೂ ಕೂಡ ಪ್ಲೇಸ್ಟೋರ್ನಲ್ಲಿ ಆ್ಯಪ್ಗಳು ಸಿಗತ್ತೆ. ಹಾಗಾಗಿ ಸುರಕ್ಷತಾ ದೃಷ್ಟಿಯಿಂದ ಪ್ಲೇ ಸ್ಟೋರ್ ಸೆಟ್ಟಿಂಗ್ಸ್ನಲ್ಲಿ ಕೆಲ ಬದಲಾವಣೆಗಳನ್ನು ಮಾಡಿಕೊಳ್ಳುವಂತಹದ್ದು ಸೂಕ್ತ. ಈ ಬದಲಾವಣೆಯನ್ನ ಹೇಗೆ ಮಾಡೋದು ಅಂತ ಪ್ರಾಯೋಗಿಕವಾಗಿ ತಿಳ್ಕೊಳ್ಳೋಣ. ಪ್ಲೇಸ್ಟೋರ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಬಲಭಾಗದಲ್ಲಿ ಕಾಣುವ ಪ್ರೊಫೈಲ್ ಐಕಾನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ಸ್ನ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣುವ ಫ್ಯಾಮಿಲಿ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ಹಲವು ಆಪ್ಷನ್ಗಳನ್ನು ಕಾಣ್ತಿದ್ದೀರಾ. ಇದರಲ್ಲಿ ಕಾಣುವ ಪೇರೆಂಟ್ ಕಂಟ್ರೋಲ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಸಾಮಾನ್ಯವಾಗಿ ಪೇರೆಂಟ್ ಕಂಟ್ರೋಲ್ ಆಫ್ನಲ್ಲೇ ಇರುತ್ತೆ. ಆಫ್ ಆಗಿದ್ರೆ ಬಲಬದಿ ಕಾಣುವ ಬಟನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ನಂತರ ಪಿನ್ ಸೆಟ್ ಮಾಡಲು ಕೇಳುತ್ತೆ. ನಿಮಗೆ ಬೇಕಾದ 4 ಅಂಕಿಗಳ ಪಿನ್ ನಂಬರ್ ಅನ್ನ ಇಲ್ಲಿ ಸೆಟ್ ಮಾಡ್ಕೊಳ್ಳಿ. ಈಗ ನಾನು ಪಿನ್ ನಂಬರ್ ಅನ್ನ ಹಾಕ್ತಾ ಇದ್ದೀನಿ. ನಂತರ ಓಕೆ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಕನ್ಫರ್ಮ್ ಮಾಡಿಕೊಳ್ಳಲು ಮತ್ತೊಮ್ಮೆ ಪಿನ್ ನಂಬರ್ ಅನ್ನ ಕೇಳುತ್ತೆ. ಅದೇ ಪಿನ್ ನಂಬರ್ ಅನ್ನ ಎಂಟ್ರಿ ಮಾಡಬೇಕು. ನಂತರ ಓಕೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ 3 ಆಪ್ಷನ್ಸ್ಗಳು ಕಾಣಿಸ್ತಿದೆ. ಮೊದಲನೆಯದಾಗಿ ಆಪ್ಸ್ ಅಂಡ್ ಗೇಮ್ಸ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ವಯಸ್ಸುಗಳನ್ನ ನೀಡಲಾಗಿದೆ. ಯಾವ ವಯಸ್ಸಿನವರೆಗೆ ನೀವು ಆಪ್ಗಳಿಗೆ ಅನುಮತಿ ನೀಡಬೇಕು ಅನ್ಕೊಂಡಿದ್ದೀರೋ ಆ ವಯಸ್ಸಿನವರೆಗೆ ಸೆಟ್ ಮಾಡ್ಕೊಳ್ಳಿ. ಒಮ್ಮೆ ವಯಸ್ಸನ್ನ ಸೆಟ್ ಮಾಡಿದ ನಂತರ ಇಲ್ಲಿ ಕಾಣುವ ಸೇವ್ ಬಟನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ಆಪ್ಸ್ ಅಂಡ್ ಗೇಮ್ಸ್ ಸೆಟ್ ಆಗಿದೆ. ಇದೇ ರೀತಿಯಾಗಿ ನೀವು ಫಿಲ್ಮ್ಸ್ ಅನ್ನ ಕೂಡ ಸೆಟ್ ಮಾಡ್ಕೊಳ್ಬಹುದು. ಈಗ ಇಲ್ಲಿ ಕಾಣುವ ಫಿಲ್ಮ್ಸ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಫಿಲ್ಮ್ ಬೋರ್ಡ್ ರೇಟಿಂಗ್ ಅನುಗುಣವಾಗಿ ನೀಡಲಾಗಿದೆ. ಇಲ್ಲಿ ನೀವು U, UA, A, S ಅಂತ ಕಾಣ್ತಿದ್ದೀರಾ. UAಗೆ ಸೆಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕಾಣುವ ಸೇವ್ ಬಟನ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ಫಿಲ್ಮ್ಸ್ ಸೆಟ್ ಆಗಿದೆ. ಈ ರೀತಿಯಾಗಿ ನೀವು ಪೇರೆಂಟ್ ಕಂಟ್ರೋಲ್ಸ್ ಅನ್ನ ಸೆಟ್ ಮಾಡ್ಕೊಳ್ಬಹುದು.